ರಾಜನ ಸಮ್ಮುಖದಿಂದ ದುಷ್ಟರನ್ನು ತೆಗೆದುಹಾಕಿದರೆ ಅವನ ಸಿಂಹಾಸನವು ಧರ್ಮದಿಂದ ಸ್ಥಿರವಾಗುವುದು. ಜ್ಞಾನೋಕ್ತಿ 25ನೇ ಅಧ್ಯಾಯ 5ನೇ ವಾಕ್ಯ. ಒಬ್ಬ ತೋಟಗಾರನಿದ್ದ. ಆತನು ತನ್ನ ತೋಟದಲ್ಲಿ ಉತ್ತಮ ಫಲದ ಮರಗಳನ್ನು ಹೊಂದಿದ್ದ. ಆ ಮರಗಳಿಗೆ ಉತ್ತಮವಾದ ಗೊಬ್ಬರಗಳನ್ನು ಕಾಲ ಕಾಲಕ್ಕೆ ಸರಿಯಾಗಿ ಒದಗಿಸುತ್ತಿದ್ದ. ಹೀಗಿದ್ದರೂ ಫಲ ಬಿಡುವ ಸಮಯದಲ್ಲಿ ನಿರೀಕ್ಷೆಯಷ್ಟು ಫಸಲು ದೊರೆಯುತ್ತಿರಲಿಲ್ಲ. ಆದ್ದರಿಂದ ಗಿಡ ಮರಗಳ ಬಗ್ಗೆ ಅರಿತಿದ್ದ ಒಬ್ಬ ಉತ್ತಮ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ತನ್ನ ತೋಟವನ್ನು ತೋರಿಸಿ ಆತನಿಗೆ, ನಾನು ಕಾಲಕಾಲಕ್ಕೆ ಸರಿಯಾಗಿ ಗೊಬ್ಬರ, ನೀರು ಎಲ್ಲವನ್ನೂ ಕೊಟ್ಟಿದ್ದೇನೆ. ಆದರೆ ಫಲ ಬಿಡುವ ಸಮಯದಲ್ಲಿ ಮರಗಳು ಕಮ್ಮಿ ಫಲವನ್ನು ಕೊಡುತ್ತಿದೆ ಎಂದ. ಆಗ ಆ ವ್ಯಕ್ತಿ ತೋಟಗಾರನಿಗೆ, ನೀನು ಸರಿಯಾದ ಗೊಬ್ಬರವನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ದಿ ಮತ್ತು ಸರಿಯಾದ ಸಮಯಕ್ಕೆ ನೀರನ್ನೂ ಕೊಟ್ಟಿದ್ದಿ. ಆದರೆ ನೀನು ಕೊಡುತ್ತಿರುವ ಗೊಬ್ಬರ ಮತ್ತು ನೀರು ನಿನಗೆ ಬೇಕಾದ ಮರಗಳಿಗೆ ಪರಿಪೂರ್ಣವಾಗಿ ದೊರೆಯುತ್ತಿಲ್ಲ. ಬದಲಿಗೆ ಆ ಮರಗಳ ಸುತ್ತಲೂ ಬೆಳೆದಿರುವ ಬೇಡವಾದ ವ್ಯರ್ಥ ಗಿಡಗಳು ಆ ಗೊಬ್ಬರ ಮತ್ತು ನೀರಿನ ಉಪಯೋಗವನ್ನು ಪಡೆದುಕೊಳ್ಳುತ್ತಿವೆ. ಹಾಗಾಗಿ ಮೊದಲು ವ್ಯರ್ಥವಾದ ಗಿಡಗಳನ್ನು ಕಿತ್ತು ಹಾಕು. ಆಗ ನಿನ್ನ ಶ್ರಮಕ್ಕೆ ತಕ್ಕಂತೆ ಮತ್ತು ನಿನ್ನ ನಿರೀಕ್ಷೆ ಮೀರಿ ಫಲ ದೊರೆಯುತ್ತದೆ ಎಂದ. ಪ್ರಿಯರೇ, ನಾವುಗಳು ಕೂಡ ನಮ್ಮಲ್ಲಿರುವ ಜ್ಞಾನ, ಬುದ್ಧಿ, ವಿವೇಕ, ಶಕ್ತಿ, ಸಾಮರ್ಥ್ಯಗಳನ್ನು ಹೊಂದಿದ್ದರೂ ಜೀವನದಲ್ಲಿ ಸ್ಥಿರವಾಗಿ ನಿಲ್ಲಲು, ಯಶಸ್ಸನ್ನು ಪಡೆಯಲು ಸಾಧ್ಯವಾಗದೆ ನರಳುತ್ತಿದ್ದೇವೆ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿರುವ ಜ್ಞಾನ, ಬುದ್ಧಿ, ಶಕ್ತಿ, ಸಾಮರ್ಥ್ಯಗಳು ಕಮ್ಮಿ ಇದೆ ಎಂದಲ್ಲ. ಬದಲಿಗೆ ಇವುಗಳನ್ನು ಉಪಯೋಗಿಸುವ ನಮ್ಮ ದೇಹದ ಅಂಗಾಂಗಗಳು ದುಷ್ಟತ್ವಕ್ಕೆ ಮತ್ತು ವ್ಯರ್ಥತ್ವಕ್ಕೆ ಹೆಚ್ಚಾಗಿ ಉಪಯೋಗಿಸುತ್ತಿರುವುದೇ ಕಾರಣ. ಹಾಗಾಗಿ ನಮ್ಮಲ್ಲಿರುವ ದುಷ್ಟ ಆಲೋಚನೆ, ದುಷ್ಟ ವಿಚಾರಗಳ ಮೇಲಿನ ಆಸಕ್ತಿಯನ್ನು ಬಿಟ್ಟು ಒಳ್ಳೆಯ ಆಲೋಚನೆ ಮತ್ತು ಒಳ್ಳೆಯ ವಿಚಾರವಂತಿಕೆಯ ಕಡೆ ಗಮನ ಹರಿಸಿದ್ದೇ ಆದಲ್ಲಿ ನಮ್ಮ ಜೀವಿತದಲ್ಲಿ ಸ್ಥಿರವಾಗಿ ನಿಲ್ಲಲು ಮತ್ತು ನಿರೀಕ್ಷೆ ಮೀರಿದ ಯಶಸ್ಸನ್ನು ಪಡೆಯಲು ಸಾಧ್ಯ. ಆದ್ದರಿಂದ ಇನ್ನು ಮುಂದೆಯಾದರೂ ನಮ್ಮಲ್ಲಿರುವ ಅಂಗಾಂಗಗಳನ್ನು ಮತ್ತು ನಮ್ಮಲ್ಲಿರುವ ಸಾಮರ್ಥ್ಯವನ್ನು ದುಷ್ಟತ್ವಕ್ಕೆ ಉಪಯೋಗಿಸದೆ ಶಿಷ್ಟತ್ವಕ್ಕೆ ಬಳಸುತ್ತಾ ದೇವರ ಆಶೀರ್ವಾದಕ್ಕೆ ಪಾತ್ರರಾಗೋಣ. ಇದರೊಂದಿಗೆ ಜೀವಿತದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳೋಣ. ಜೈ ಯೇಸು ಕ್ರಿಸ್ತ.